Hi hello, welcome back to our YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ನಾನಿವಾಗ ಕುಂದಾಪುರಕ್ಕೆ ಹೊರಟಿದ್ದೀನಿ. ನೆಹರು ಮೈದಾನದಲ್ಲಿ ಏನೋ ಬಜಾರ್ ಥರ ಏನೋ ಒಂದು ಬಂದಿದೆ ಅಂತೆ. ಸೊ ನೀವು ನೋಡಿ ಹೇಳ್ತಾ ಇದ್ರು, ಮನೆ ಐಟಮ್ ಎಲ್ಲ, ಬಟ್ಟೆ, ಚಪ್ಪಲಿ ಆ ಥರ ಎಲ್ಲ ಐಟಮು ಒಂದೇ ಕಡೆ ಬಂದಿದೆ ಅಂತೆ. ಸೊ ನೋಡಿಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಬನ್ನಿ ಹೊರಡೋಣ, ಟೈಮ್ ಆಯಿತು 7:30 ಹಾಗೆ. ಸೊ ಬೇಗ ಹೋಗಿ ಬೇಗ ಬರಬೇಕು, ಬನ್ನಿ ಹೊರಡೋಣ. ಇಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಇಲ್ಲೇ ಬಂದಿರೋದು ಬಜಾರ್, ನೆಹರು ಮೈದಾನದ ಹತ್ರ. ನಂಗೇನೋ ಹಬ್ಬದ ಥರ ಅನಿಸ್ತಿತ್ತು ಇದನ್ನು ಕಂಡ್ರೆ. ಲೈಟ್, ಹೌದು, ಹಬ್ಬದ ಥರನೇ ಮಾಡಿದ್ರಿ.
ಮಾಡಿ
ಆ್ಯಂಡ್ ಫಸ್ಟ್ ಟೈಮ್ ಅಲ್ಲ ಇದು ಬಂದದ್ದು ಈ ಥರ?
ದೊಡ್ಡದು ಇದು
ಹಾಂ, ಇದು ಫಸ್ಟ್ ಟೈಮ್ ಬಂದು.
ವೈಡಿಂಗ್
ಬನ್ನಿ ಒಳಗಡೆ ಹೋಗೋಣ, ಏನೆಲ್ಲ ಇದೆ ಅಂತ ನೋಡೋಣ. ನೋಡ್ತಾ ಇದ್ರೆ ಕಣ್ ಸೆಳೀತಾ ಇದೆ, ಎಲ್ಲ ಒಂದೇ ಕಡೆ ಬಂದಿರೋದು ನೋಡ್ತಾ ಇದ್ರೆ ಫುಲ್ ಕಣ್ ಸೆಳೀತಾ ಇದೆ. ಬನ್ನಿ ಹೋಗಿ ನೋಡೋಣ. ಎತ್ತನ್ ಕರ್ಕೊಂಡು ಬರ್ತಿದ್ದು ಹಬ್ಬದ ಥರನೇ.
ಎಲ್ಲ ಬಾತಿದ್ದ.
ಎಲ್ಲಿಂದ ಸ್ಟಾರ್ಟ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಈ ಥರ ಬಂದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಎಲ್ಲಿಂದ ಸ್ಟಾರ್ಟ್ ಮಾಡೋದು?
ಆಚಿಂದ ಅಪ್ಪ ಯಾತಂದೆ.
ಕಾತಿ ಯಾವ್ದು ಒಳ್ಳೆತ್ತ? ಇದು ಒಳ್ಳೆತ್ತಾ?
ಮಾಡಿಲ್ಲ ಮೋಡ ಅದೊಳ್ಳೆ ಬ್ಲ್ಯಾಕ್ ಹೋಗಿದೆ.
ಇದಾ? ನನ್ಗೆ ಅಷ್ಟು ಲಾಂಗ್ ಬೇಡ, ಅದು ವಾಶ್ ಮಾಡಿದಾಗ ಲಾಂಗ್ ಅಂತ, ಶಾರ್ಟ್ ಇದ್ರೆ ಒಳ್ಳೆ.
ಯಾವ ತಗೊಂಡೆ?
ಇದು ಇದು ಚಂದ ಒಳ್ಳೆತ್ತಾ?
ಇರ್ಲಿ. ಹಾಂ ಹಾಂ, ಒಳ್ಳೇದು. ಹ್ಞೂ, ಇರ್ಲಿ ಬಿಡು. ಎಕ್ಸ್ಚೇಂಜ್ ಹೇಗೆ ಏನಾ? अलग अलग.
ಏ
हाँ, बिल भी लेना पड़ेगा. ಒಳ ಬತ್ತ ಬತ್ತ ಅಂತ ತಗೊಂಡಳ, ಇನ್ನು ಸುಮಾರಿತ್ತು ಆಚೆ ಬದಿಗೆ.
ಒಳಗ್ ಬರ್ತಾ ಬರ್ತಾ ಒಂದು shopping
ಮತ್ತೆ ಇತ್ತ?
ಇವತ್ತಿಗೆ ಮುಗೀತಿಲ್ಲ.
ಒಂದು ಅಲ್ಲಿ ಇತ್ತಲ್ಲ ಆಚೆಗೆ, ಒಂದು ಇಲ್ಲಿ ಇತ್ತು.
ಎಷ್ಟಂದ್ರು?
500ಕ್ಕೆ 3 ಪೀಸ್. 500ಕ್ಕೆ 3 ಕೊಡ್ಲಕ್ಕ? ಹೌದು, ನೀ ಎಲ್ಲ ಹ್ಞೂ ಅಂತೀವಿ.
ಫುಲ್ ಬಟ್ಟೆ ಸೆಕ್ಷನ್ ಅಲ್ಲ.
ಚಪ್ಪಲಿ ಬೇಕಾ?
ಬೇಕಾ? ಈ ಥರದ್ದು ಹುಡುಕುತ್ತಿದ್ದೆ. ಇದ್ರ ಸೈಜ್ ಸೈಜ್
ಅದು ಗಮ್ ಬಿಡುತ್ತದ.
ಯಾವುದು?
ಹ್ಞೂ.
ಡೈಲಿ ಯೂಸಿಗೆ ಸಾಕು, ಫಂಕ್ಷನಿಗೆಲ್ಲ ಅಲ್ಲ. ಡೈಲಿ ಯೂಸಿಗೆ ಇದೆಲ್ಲ ಹಾಕಿಲ್ಲ ಅನ್ಸುತ್ತೆ. ಟಾಪ್ಸ್ ಒಳ್ಳೆ ಇರ್ತವೆ. ಇಲ್ಲಿ ಟಾಪ್ಸ್ ಒಳ್ಳೆ ಇರ್ತವೆ.
ಇದಾ? ಇಳಿಸಿ ಕೇಳು.
ಬೇಕಾ?
ನನಗೆ ಬೇಡಪ್ಪ.
ಒಳ್ಳೆ
ಹ್ಞೂ.
ಯಾವ ಥರ ಇದ್ರದ್ದು ಇದು ಸಿಕ್ಕತ್ತಾ? ಆ ಥರ ಸೈಜು
ಯಾವ ಯಾವ ಥರದ್ದು? ಅದು ಪ್ಲಾಸ್ಟಿಕ್ ಇದ್ರದ್ದು ಬೇಡ ಅದು.
ಹಾರ್ಡ್ ಐತಿ.
ಅದೇ ಹೇಳದ್ ನಾ, ಪ್ಲಾಸ್ಟಿಕ್ ಇದಂತ ಹೇಳನಲ್ಲ. ಇದಂತ ಇದೆ ಹೇರ್ ಬ್ಯಾಂಡ್ಸಾ?
ಬಂದಿದ್ದಕ್ಕೊಂದು ಅಲ್ಲ, ಬಂದಿದ್ದಕ್ಕೆ ಟೀ ಶರ್ಟ್ ಒಂದು ತಕೊಂಡಾಗ ಮತ್ತೆ ಎಲ್ಲ ಆಚೆಗೀಚೆಗೆಲ್ಲ ಒಂದೇ ಥರ ಇತ್ತಲ್ಲ.
ಒಂದು ಟೀ ಶರ್ಟ್. ಮತ್ತೆಂತ ಒಂದೇ ಬಾಬು.
ಹೊರಗಡೆ ಹೊರಗಡೆ ಅನ್ಕೊಂಡಂಗೆ ಒಳಗಡೆ ಇಲ್ಲ.
ಹ್ಞೂ, ಹೊರಗಡೆ ಕಾಮ್ ಮಾತ್ರ ಫ್ರೈಡೆ ಐತೆ.
ಹೌದು, ಒಳಗಡೆ
ಒಳ ಬಂದ್ರಿ ಅಂತದ್ದು. ಮೂರು ಚಪ್ಪಲ್ ಅಂಗಡಿ ಹೋಗ್ದಾಳೆ ಈಗ, ಒಂದ್ರಾಗೂ ಸಿಕ್ಕಿಲ್ಲ.
ಡೈಲಿ ಅದು
ಯಾವುದು ಬೈ ಓದಿಕೋ ಬೈ? ಯಾವ್ದು ಕಲರ್ ಅದು?
ಥರ ಪಿಂಕ್ ಅಂತ, ಸಿಮೆಂಟ್ ಪಿಂಕ್ ಮೇಲಿತ್ತು.
ಅದೇ.
ಇದು ಸಾಫ್ಟ್
ಹ್ಞೂ, ಇದೇ ಇರಲಿ ಬಿಡು.
ಸಾಫ್ಟ್. ಈ ಥರದ್ದೊಂದು ಬೇಕಂದ್ರೆ ತಕೊಂತ ಅನಿಸ್ತಾ ಇದೆ. ಸರಿ ಇತ್ತಾ?
ಹ್ಞೂ, ಕರೆಕ್ಟ್ ಇತ್ತು. ಹ್ಞೂ, ಕರೆಕ್ಟ್ ಇತ್ತು. ಕಾಶ್ಮೀರಿ ಮ್ಯಾಟರ್ಸ್ ಇದರಲ್ಲಿ ಏನಿಲ್ಲ ಅಂದ್ರೆ ಒಂದು 10,000 ಮೇಲೆ ಹೇಳ್ತಾ ಒಂದು ಮ್ಯಾಟ್ರಿಗೆ.
ಹೌದಾ?
ಓ.
ಟೀ ಶರ್ಟ್ ಬೇಕಾ? ಬೇಡ.
ಹ್ಞೂ.
Mobile cover.
ನನಗೆ ಬೇಡ, ನಿಂಗೆ ಅದು ತಗೊಂಡು.
ಯಾವುದು?
ಹಾಂ ಸರಿ. ಓ ಇದಾಗಿ नहीं, उस दिन लेके गए थे इधर से. ಇಲ್ಲ ಹಾಕ್ರೆ ಅವ ಕುದುರೆ ಬಿಡ್ತಾನೆ, ನಾಯಿ ಬಿಡ್ತಾನೆ.
ಟ್ಯಾಟೋ ಅವ್ರು ಎಕ್ಸ್ಪರ್ಟ್ ಇರ್ತಾರೆ.
ಹೌದು.
ನಂಗೊಂದು ಬಾಸುಂದಿ ಬೇಕು. ಕಿಚನ್ ಬೇಕಾ?
ನಾನು ತಕೊಂಬ ಅಂತ ನನಗೆ ಒಂದೇ ಸಿಕ್ಕದು ನನಗೆ.
ಎಲ್ಲಾದ್ರೂ ಬರೀ ಕಿಚನ್ ಮಾತ್ರ ಗಾಡಿಗೆ. ಇದೊಳ್ಳೆ ಇತ್ತು.
ಯಾವುದು?
ಇದು ಹೆಸರು ಬರ್ಸೋದು ಇದಕ್ಕೆ.
ಬೇಡ ಬೇಡ.
ಹೆಸರು ಹಾಕೋದು ಎದಕ್ ಬೇಡ?
ಹೇಳ್ತಾರೆ.
ಬರ್ಸೋದಂತ ಹೇಳೋದು.
ಬಾಯಿ ಬಂದೈತೆ, ಬಾಯಿ ಬಂದೈತೆ.
ಹ ಅಲ್ಲ, ಅದೌದು.
ಹ್ಞೂ.
ಸಿಕ್ಲಿಯಾ? ಯಾವ ಥರದ್ದು ಹುಡ್ತಿದ್ದು? ಒಂದು ಕೀಚನ್ ಕಾಂಬುಕ್ ಇಷ್ಟೊತ್ತಾ? ಹಾ, ಕೀಚನಲ್ಲಿ ಈ ಥರ ಸೆಲೆಕ್ಷನಾ?
ಈ ಸಿಕ್ಕಿದಲ್ಲ.
ಬಟ್ಟೆಗೂ ಈ ಥರ ಸೆಲೆಕ್ಷನ್ ಮಾಡ್ಲೇನು, ಹುಡ್ಕ್ಲಿ ಏನು ಅಲ್ಲ? ಆಶ್ಚರ್ಯ ಆಯ್ತಪ್ಪ ನಂಗೆ.
ಹೌದು.
ಯಾವ್ದಾದ್ರು ಕೈ ಸಿಕ್ಕದ್ ತಕೊಂಬುದಲ್ಲ. ಇವತ್ತು ಈ ಥರ ಹುಡುಕ್ತಿದ್ರೆ ಅಂದ್ರೆ. ಐಲಿಯಾ ಸಿಕ್ಲಿಯಾ? ಹಾ, ಯಾವ ಥರದ್ ಬೇಕಿದ್ದಿತ್ತು?
ಮಾರ್ವೆಲ್ ಬೇಕು.
ಇದು 10 ಸೆಕ್ಷನ್.
ಒಂದಿರೋದು ಬೇಕಾ, ಒಂದು ಬೇಕಾ?
10 ಗ್ಯಾರಂಟಿ ಅದು ಬೇಕಿದ್ ಬೇಕಂತ ಇದೆ. ಅಲ್ಲಿಂದ ಆಚೆಗೆ ಹೋತೆ ಇಲ್ಲೇ ಇದ್ದಿತ್ತು ಅವನು, ಅಲ್ಲೇ ಆಯ್ಕಂತ ಇದೆ. ನಂಗೆ ಈ ಥರದ್ದೆಲ್ಲ ಕಂಡು ಖುಷಿ. ಫಸ್ಟ್ ಬಾಕ್ಸ್ ಕಾಣ್ತಿತ್ತು. ಆಟ ಆಡೋಕತ್ತಾ?
ಹ್ಞೂ ಹ್ಞೂ.
ಆಟ ಆಡೋಕತ್ತಾ? ಎಷ್ಟನೇ ಕ್ಲಾಸ್?
ಕಾಣ್ತೀವಿ.
ಎಷ್ಟನೇ ಕ್ಲಾಸ್?
ಚೆಕ್ಕಿಂಗ್ ಕದ್ಕಾಗಿದ್ಕೋರೆ ಚೆಕ್ ಮಾಡೋಕು ಇದ್ರ ಕಾಣಿ ಇಲ್ಲಿ. ಕದ್ಕಾಗಿದ್ಕ ಮಾತ್ರ ಅನ್ಕಂಡು. ಒಳ್ಳೆ ಸಿಸ್ಟಮ್ ಇದು ಒಳ್ಳೆ ಇತ್ತ,
ಯಾವ ಸಫಾಡಿದೆ? ಈ ಸಫಾಡಿದ್ಯಾ?
ಇದು ಒಳ್ಳೆ ಇತ್ತು.
ಇದೊಳ್ಳೆ ಸ್ಟೈಲ್.
ಹ್ಞೂ, ಇದು ಸಿಟೌಟಿಗೆ ಇಡೋ ಗಾಡಿ. ಒಳ್ಳೆ ಕಲೆಕ್ಷನ್
ಎಷ್ಟಿರ್ಬೋದು? ಎಷ್ಟಿರ್ಬೋದು?
ಬೇಕಿದ್ನಾಗೆ 35,000 ಸಿಂಗಲ್ ಏಕಿ. ठीक.
ಕಾಣಿ 35,000ಕ್ಕೆ ಒಂದು ಎರಡು ಕುರ್ಚಿ, ಒಂದು ಸೋಫಾ. ದೇವ್ರ ಫೋಟೋ ಇಟ್ಟು ಅಲ್ಲಿ ದೀಪದ ಎಣ್ಣೆ ಹಿಡಿದ್ರು ಕಡೆ. ಹೌದೌದು, ಡ್ರೆಸ್ಸಿಂಗ್ ಟೇಬಲ್ ನಿಮ್ಗೆ ಅದೇ ತೋರುದೇ ಮತ್ತೆ. ಇದು ಟೀ ಪೈ, ಇದ್ರ ಮೇಲೆ ಗ್ಲಾಸ್ ಬರ್ತದೆ.
ಒಳಗೆ ಹೋಗಿ ಹೊರಗೆ ಬಂತ, ಒಳಗೆ ವಾಪತಿ ಎಕ್ಸ್ಪೆಕ್ಟೇಷನ್ ಎಂತದು ಇದ್ದಿತ್ತು.
ಅಲ್ಲಿ ಇಲ್ಲಿದ್ದಷ್ಟು ಅಲ್ಲಿಲ್ಲ.
ಅಲ್ಲಿ ಹೋಗಿ ಕಂಡ್ರೆ ಎಂತೆಂಥದ್ದು ಆಯ್ತು. ನಂಗೆ ಅಷ್ಟೊಂದು ಎಂತ ಇಷ್ಟ ಆಯಿಲ್ಲ. ಆರು ಒಂದು ಟೀ ಶರ್ಟ್ ತಕೊಂಡೆ. ಆ ಟೀ ಶರ್ಟ್ ಒಂದೇ ಅಲ್ಲ, ಡ್ರೆಸ್ ಇದ್ದಿದ್ದೆಲ್ಲ ಪರವಾಗಿಲ್ಲ.
ಪ್ಯಾಂಟ್ ಎಲ್ಲ ಒಳ್ಳೆ ಆಯ್ತು. ಅಲ್ಲಿ ಕಾಮಕಾವತಿ ಇಲ್ಲ ಬಿಲ್ಲಿಂಗ್ ಎಲ್ಲ ಅಂದ್ರ ಈಚೆ ಬದಿ ಮೇಲೆ ಬಂದ್ಸಿದೆ.
ಹಾ, ಡ್ರೆಸ್ ಹಾ
ಈಗ
ಬೇಗ ಹೋಗಿ ಬೇಗ ಬಂತು ಅಂಥದ್ದೆಂತ ನಂಗೆ ಅನಿಸ್ಲ.
ಈಗ ಸೀದಾ ಕುಂದಾಪುರ ಬದಿ ಅಷ್ಟೇ, ಎಂತರ ತಿನ್ಕ ಮನೆಗೆ ಹೋಗ್ತದೆ.
ಸುನಿ ಅವರದ್ದು ಫೇವ್ರೆಟ್ ಪಾನಿಪುರಿ ಶಾಪ್ ಇದು. ಅವ್ರು ಕುಂದಾಪುರಕ್ಕೆ ಬಂದ್ರೆ ಇಲ್ಲಿಗೆ ಬಪ್ಪುದು ಪಾನಿಪುರಿ ತಿನ್ಲಿಕ್ಕೆ ಅಲ್ಲ? ಪಾನಿಪುರಿ
ಇಲ್ಲೇ ಫಿಕ್ಸ್ ನಮ್ಮ ಕಾಯ.
ಅವ್ರಿಗೆ ಇಲ್ಲೇ ಇಷ್ಟ ಆಗ್ಬೋದು, ಮತ್ತೆಲ್ಲೂ ಇಷ್ಟ ಆಗಿಲ್ಲ.
ಬೇಲ್ಪುರಿ ನೀನೇ ಶೇವ್ಪುರಿಯಾ? ನಿಂಗೆ ಶೇವ್ಪುರಿಯಾ?
ನಾನು ಎಂತ ತಕೊಂಬುದು
ಹಾಂ, ಏಕ್ ಶೇವ್ಪುರಿ, ಏಕ್ ಶೇವ್ಪುರಿ, ಏಕ್ ಬೇಲ್ಪುರಿ.
ಲಾಸ್ಟಿಗೆ? ಎಂತ ತಕಂತೆ?
ಲಾಸ್ಟ್ ಏನದ ಪಾನಿಪುರಿ,
ಹ?
ಪಾನಿಪುರಿ.
ಇಲ್ಲೂ ಪಾನಿಪುರಿದು ಶಾಪ್ ಎಲ್ಲ ಬಂದಿದೆ.
ಅಲ್ಲಿ ಫುಲ್ ಇದು ಮಾಡ್ಕಂತ ಅಲ್ಲಿ
ಹ್ಯಾಂಗಿರುತ್ತೆ ಏನೋ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು ನಮ್ದು ನಾರ್ಮಲ್ ಶಾಪ್ ಯಾವ್ದು ಪಾನಿಪುರಿ.
ನಾರ್ಮಲ್ ರೆಗ್ಯುಲರ್ ಇಲ್ಲೇ ಬತ್ತ, ಅದಕ್ಕೆ ಇಲ್ಲೇ ಬಂದ ತಿಮ್ಮ ಅನ್ಕೊಂಡ ಹೊರಟದ್ದು. ಅಲ್ಲಿ ಟೇಸ್ಟ್ ಲೈಕ್ ಇರ್ತಿಲ್ಲ.
ಇದು ಕುಂದೇಶ್ವರದ ಹತ್ರ ಐತೆ ಪಾನಿಪುರಿ.
ಆ ಕಮ್ಮನ ಹತ್ರ ಪಕ್ಕದಾಗೆ ಐತಿ ಈ ಪಾನಿಪುರಿ, ಒಳ್ಳೆ ಮಾಡು. ಬಂದು ಬಂದು
ಶೇವ್ ಪುರಿ ಬಂತು. ಫಸ್ಟ್ ಶೇವ್ ಪುರಿ, ಕಡಿಕೆ ಮನೆಗೆ ಅಪ್ಪತಿ ಪಾನಿಪುರಿ.
ಫುಲ್ ಟೆನ್ಷನ್ ಕೊಡಿ ಅದೇ.
ಬಿಸಿ ಇತ್ತು. ಓಹೋ, ಎಲ್ಲ ಹುಡಿ ಆಯ್ತದೆ. ಒಳ್ಳೆ. ಸುನಿ ಅವ್ರು ಬೇಲ್ಪುರಿ ಆರ್ಡರ್ ಮಾಡ್ಯಾರ.
ನಾವು ಏಗಳು ಬಂದು ಇಲ್ಲ ಬೇಲ್ಪುರಿ ತಗೊಂಡು.
ಅವ್ರಿಗೆ ಬೇಲ್ಪುರಿ ಇಷ್ಟ, ಎಲ್ಲವರು ಬೇಲ್ಪುರಿಯೇ ತಕೊಂಬೋದು. ಆದ್ರೆ ಇಲ್ಲಂತೂ ಮಸ್ತ್ ಇಷ್ಟ ಇವ್ರು ಮಾಡೋದು. ಟೇಸ್ಟ್ ಎಲ್ಲ ಎಂತ ವ್ಯತ್ಯಾಸ ಆಯ್ತಾ ಇದ್ದಂಗೆ ಇತ್ತ? ಈಗ ನಾ ಟೇಸ್ಟ್ ಆಗ್ತದೆ. ಒಳ್ಳೆ
ಹೌದಲ್ಲ,
ಒಂಚೂರು ಖಾರ ಅದು ಸ್ವೀಟ್ ಆಯ್ತಾ? ಚೂರು ಲಾಸ್ಟಿಗೆ ಒಂದು ಸಿಕ್ಕ ಕೊಡ್ಲಿಲ್ಲ.
ಅಲ್ಲಿ ಗೋಲ್ಗಪ್ಪ ಅಂಗಡಿ ಕೊಡ್ತಾರೆ, ಅದು ಇಲ್ಲಿ ಎಲ್ಲರೂ ತಗೊಂತಾವ ನಂಗೆ ಗೊತ್ತದ.